ಏ ಗುಂಡ.
ಇದ್ಯಾರಪ್ಪ, ಸಾಲ್ ರಜೆ ಐತಿ, ಮತ್ ಸಾಲಿ ಕರಿಯಾಕ ಬಂದ್ರ ಏನ?
ಲೇ ಗುಂಡ.
ಯಾವನಪ್ಪ ಇವನು? ಅಯ್ಯೋ, ನೀವೇನ್ರಲ್ಲೇ? ಅಯ್ಯೋ, ನವಿ ಕಾರ್ತಿಕ, ಬರ್ರಿ. ಯಾಕ?
ಏನಿಲ್ಲಲೇ, ಸುಮ್ ಹಿಂಗ ಬಂದ್ವಿ ಆಡಕ್ ಕರಿಯನ ಅಂತ.
ಈ ಬಿಸ್ಲಾಗ ಯಾರು ಆಡ್ತಾರಲೇ ಮರೆ? ಆಡಕ್ ಹೋದ್ಲು ಅಂದ್ರಿ ನಮ್ಮ ಅಜ್ಜಿ ನಮ್ಮ ಅವ್ವಾರ ಅದಾರಲ್ಲ, ವಟ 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 ಶುರು ಮಾಡ್ತಾರ ಮರಯ್ಯ.
ಏ, ಬಿಸಿಲಿದ್ರೆ ಏನಾತ್ ಬಾರ್ಲೆ, ಸಾಲು ಮತ್ತು ಮೇ ತಿಂಗಳಾಗ ಶುರು 25ಕ್ಕೆ. 1.5 ತಿಂಗಳ ರಜಾ ಅಷ್ಟೆ. ಅದ್ರಾಗ ಅಜ್ಜಿ ಊರು ಅಲ್ಲಿ ಇಲ್ಲಿ ಆ ಜಾತ್ರೆ ಈ ಜಾತ್ರೆ ಅಂತ ಹೋಗಿ ಬರ್ತೇವಿ, ಬಾ.
ಅಲ್ಲಲೇ ಮರೆಯ, ಏನು ಆಟ ಆಡೋದು ಈ ಬಿಸ್ಲಾಗ? ಊರ್ ಮುಂದೆ ಟ್ಯಾಂಕಿ ನೀರ್ನಾಗ ಹೋಗಿ ಸ್ನಾನ ಮಾಡೋಣ ಅಂತಂದ್ರ ಅಲ್ಲಿರೋ ಮುದುಕರ ಕಾಟ, ಆ ಪಂಚಾಯತಿಯವನ ಕಾಟ, ಬೈತಾನ ನೀರು ಹೊಲಸು ಮಾಡ್ತೀರಾ ಅಂತ. ಹೌದಿನ ಗಿಡನ ಅದಕ್ಕೂ ಬಿಡಲ್ಲ, ತಣ್ಣಗಾಕತಿ ಅಂದ್ರ.
ಓಹೋ, ನೋಡ್ಲೆ, ನಾವು ಇದ ವಿಚಾರ ಹೇಳಕ್ ಬಂದ್ವಿ. ಎಲ್ಲಾರು ಹೋಗಿ ಈಜಾಡೋಣ ನಾವು. ಹೌದು ಗುಂಡ?
ಯಪ್ಪ ಮರೆಯ, ಎಲ್ಲರೂ ಈಜಾಡಕ್ ಈಜಾಡಕ್ ನಾವು ಬರಲ್ಲಪ್ಪ. ಯಾರ್ದಾರ ಹೌಜಿಗೆ ಹೋಗೋಣ, ಬಾವಿಗೆ ಹೋಗೋಣ, ಬಿದ್ರ ಯಾರು ಇರಲ್ಲ. ನನಗರ ಈಜು ನೆಟ್ಟಗೆ ಬರಲ್ಲ ಮರೆಯ.
ಅಲ್ಲಲ್ಲಿ ಎಂತೆಂಥವು ಕಿತಾಪತಿ ಕೆಲಸ ಮಾಡ್ತಿ, ನಿಂಗೆ ಈಜಾಡಕ್ ಬರಲ್ಲ. ನಾವು ಈಜಾಡ್ತೇವ ಬಾ, ನೋಡ್ ಕಲಿ ಅಂತ. ಬಾರ್ಲೆ ಹೋಗೋಣ.
ನಮ್ಮ ಅವ್ವ ನೋಡ್ರಿ, ಈಗ ನನಗೆ ಚಪ್ಪಲ ತಗಂತಾಳ.
ಏ ತಮ್ಮ, ಯಾರದು? ಅವ ಬಿಳಿ ಹಂಗೇನು ಅಲ್ಲಿ ಅಲ್ತೆಕ್ಕ ಮಗ ಅಲ್ಲ ಅವನ, ಅವ್ರ ಮೈದ್ನನ್ ಮಗ.
ಹ್ಞೂ ಬೇ ಅಜ್ಜಿ, ಅವರು ಲಲಿತಕ್ಕರ್ ಮನೆಯಾರ.
ಏ, ಯಾತಕ್ಕೆ ಬಂದ? ಒಳ ಕರಿ ಅವ್ರನ್ನ.
ಏ ಇಲ್ಲ ಇಲ್ಲ ಬೇ, ಅದಕ್ಕೆ ಬಂದಿಲ್ಲ ಅವ್ರು, ಹಂಗ ಮಾತಾಡ್ಸಕ್ ಬಂದಿದಾರೆ ನಾನು ಶಾಲೆಯಲ್ಲಿ ಆಡಾಕ ಅಂತೇಳಿ. ಏ, ನಮ್ಮ ಅಜ್ಜಿ ಮುಂದೆ ಹೇಳ್ಬೇಡ್ರಿ ಅಪ್ಪ. ಎಲ್ಲಾರ್ಗಂತೂ ಮೊದ್ಲು ಈಕಿನ ತಗಂತಾಳ ಚಪ್ಪಲ್ ಗ್ಯಾರಂಟಿ. ಮತ್ತೆ ಈಜಾಡಕ್ ಗೀಜಾಡಕ್ ಸುದ್ದಿ ತೆಗಿಬೇಡ್ರಿ.
ಹೇಳಲ್ಲ, ಅಜ್ಜಿಯರು ಹೇಳಿದ ಮಾತು ಕೇಳ್ತಾರೇನೋ, ಅವ್ವ ಅಪ್ಪ ಕೇಳಲ್ಲ. ಏನಾರು ಪುಸ್ಕಿ ಹೊಡೆದು ಹೋಗೋಣ. ಏನ ತಮ್ಮ ಅದು ಗುಸು ಗುಸು?
ಏ, ಏನೂ ಇಲ್ಲ ಅಜ್ಜಿ, ಆಟ ಆಡಕ್ ಹೋಗೋಣ, ನಿಮ್ಮ ಅಜ್ಜಿಗೆ ಹೇಳೋ ಅನ್ನಾಕತ್ತಿದ್ದ.
ಆಟ ಆಡಕ್ಕೆ ಹೋಗೋಣ ಅನ್ನಕತ್ತೀರ, ಮತ್ತೆಲ್ಲಾರ ಹೋಗಕ್ಕೆ ಪ್ಲ್ಯಾನ್ ಹಾಕಿರೆ? ಏ ಅಜ್ಜಿ, ಎಲ್ಲಿ ಇಲ್ಲ. ನಮ್ಮ ಕಣ್ಣಾಗ ಒಂದು ಮಾವಿನ ಮರ ಐತಲ್ಲ, ಮಾವಿನಕಾಯಿ ಕೊಯ್ಕೊಂಡು ಉಪ್ಪು ಹಾಕ್ಯಂಡು ತಿನ್ನೋಣ ಅಂದ್ವಿ. ಏ ಬೇಡ ತಮ್ಮ, ಬಿಸ್ಲಾಗ ಮರ ಹತ್ತಿ ಬಿದ್ದು ಕೈಕಾಲು ಗೀಕಾಲು ಮುರ್ಕಂದಿರಪ್ಪ. ಮಾವಿನಕಾಯಿ ಬೇಕಾರ ನಮ್ಮ ಮನ್ಯಾಗ ಇದ್ದ ಕರೆದು ಕೊಡ್ತೇನೆ, ಹೋಗಾಕ ಹೋಗ್ಬೇಡ್ರಿ. ಅಲ್ಲ, ಅಜ್ಜಿಗೆ ಏನಾರು ಹೇಳಿ ತಪ್ಪಿಸ್ಕೋಬೇಕಂದ್ರೆ ಈ ಅಜ್ಜಿ ಮತ್ತೆ ಪುರಾಣ ಹೇಳಕತ್ತಲ್ಲ.
ಹ್ಞೂ ಅಜ್ಜಿ, ನಾವ್ ಹೋಗಲ್ಲ ಬಿಡು ನಾವು.
ಹಂಗಾರೆ ಬರೀ ಆಟನಾರ ಆಡ್ತೇವೆ, ಕಳಿಸ್ರಿ ಅವನ್ನ. ಆತಪ್ಪ, ಹೋಗ್ರಿ. ನೀವೇನ ಸುಳ್ಳು ಹೇಳ್ತೀರಿ ಅನ್ನಿಸ್ತತಿ ನೋಡ. ಮತ್ತೆ ಎಲ್ಲಾರ ಹೋಗಿ ಏನಾರ ಮಾಡ್ಕಂದ್ರೆ ಯಾರ್ದಾರ ಕೂಡ ಬೈಸ್ಕೊಂಬಂದ್ರಿ ಅಂದ್ರೆ ನಮ್ಮಿಂದ ಬಂತು ಅನ್ಬೇಡ್ರಿ. ಗುಂಡ, ನಿಮ್ಮವ್ವ ನಿಮ್ಮಪ್ಪ ಬಂದಿಂದ ಹೇಳ್ತಾನ. ಮತ್ತೆ ಎಲ್ಲಾರ ನೀರಾಗ ಆಡಕ್ಕೆ ಹೋಗೋದು, ಬೀಳಾಕ ಹೋಗೋದು ನೋಡ ಹಂಗಾರ.
ಏ ಇಲ್ಲ ಇಲ್ಲ ಅಜ್ಜಿ, ಹೋಗಲ್ಲ ಹೋಗಲ್ಲ. ಹೌದಲ್ಲ, ಎಲ್ಲ ಹೋಗೋದು ಈಗ ನೀರು ಈಜಾಡಕಂದ್ರ.
ಟ್ಯಾಂಕ್ಯಾಗಂತೂ ನಮ್ಮನ್ನ ಬಿಡ್ತಿಲ್ಲ. ನಮ್ಮ ತೋಟದ ಗುಂಟೆಗೆ ಹೋದ್ರೆ ಗೊತ್ತಾಗತ್ತೆ. ಅದಕ್ಕೆ ಗೌಡ್ರ ಬಾವಿ ಐತಲ್ಲ, ಅಲ್ಲಿ ಹೋಗೋಣ ನಡಿ. ಬರ್ರಿ ಇಲ್ಲೇ, ಬಡ ಬಡ ಬಲ್ಲಿ. ಇಲ್ಲೇ ನಿಂತ್ರೆ ಮತ್ತೆ ಏನಾರು ಕೇಳ್ತದ ಅಜ್ಜಿ.
ಲೇ, ಅಂಗಿ ಚೆನ್ನ ತಗೋಬೇಕಿತ್ತು.
ಇವನು ಯಾವ ಇವನು? ಅಂಗಿ ಚಣ ತಗೊಂಡ್ ನಿಂತ್ರ ಗೊತ್ತಾಗಲ್ಲ ಏನ್ಲೆ? ಬಾ, ಅಲ್ಲೇ ಒಣಗಿ ಸರ್ಕೊಂಬಂದ್ರ ಕತಿ. ಹುಡ್ರು ಏನು ಮಾಡಕ್ ಹೊಂಟವ ಏನೋ, ಸುಳ್ಳು ಹೇಳ್ತಾವು.
ಕಳಿಸ್ತಿದ್ರು ಕೂಗ್ತಾನ. ಹೋಲ್ ತಡ್ರಿ, ಏನು ಮಾಡ್ತಾರ.
ಯಪ್ಪ, ಈ ಮುದುಕಿ ಯಾಕೆ ಸಿಕ್ಲಪ್ಪ ಇಲ್ಲಿ?
ಹೌದಲ್ಲೇ ಮಾರಾಯ, ಒಂದು ಮನೆ ಅಡ್ಡ ಬೆಕ್ಕ ಬಂದಂಗ ಆತಲ್ಲದು.
ಈಗ ಅದನ್ ತಮ್ಮ ಇದನ್ ತಮ್ಮ ಅಂತ ನಮ್ಮ ಎಳೆದಾಡ್ತತಿ, ಹೋಗ ನಡೀತದ.
ಏ ತಮ್ಮ, ಬರ್ರಿ. ಏ ಬರ್ರಿ ಇಲ್ಲಿ, ಯಾರ ಮನೆಯವ್ರು ನೀವು? ಒಂದು ಅಂಗಡಿಗೆ ಹೋಗಿ ಬರ್ಬರ್ರಿ ಅಪ್ಪ, ಎಲ್ಲಡಿಕೆ ತಗೊಂಬಂದು ಕೊಡ್ರಿ ಸ್ವಾಮಿಯರ ಅಂಗಡಿಯಾಗ.
ಲೇ ಬ್ಯಾಡ್ ನಡಿಲೇ ಕತೆ. ಮತ್ತೆ ಈಗ ಎಲ್ಲ ತಡ ಬಡ ಎಲ್ಲ ಕೇಳ್ಕೊಂತ ನಿಲ್ತಾಳ. ಬರೀ ಚಾಡ ಹೇಳೋದ ಈ ಅಜ್ಜಿ ಕೆಲ್ಸ. ಎಲ್ಲಾಡ್ಕಿ ತಂದು ಕೊಡಕಂತ ಹೋದ್ವಿ ಅಂದ್ರೆ ಮತ್ತೆ ಅವ್ರು ಬಂದಿದ್ರು, ಇವ್ರು ಬಂದಿದ್ರು, ಅಕ್ಕಿ ಮಗ ಬಂದಿದ್ದ ಹೇಳಿ ಊರು ತುಂಬ ಹೇಳ್ತಾಳ. ನಡಿಪ, ನಾವು ಹಿಂಗ ಹೋಗ ನಡಿ. ನೀವೆಲ್ಲ ನವ್ವೆ.
ಏ ಅವ ಬಾಟ ಅವೆಲ್ಲ ತಗೊಂಬರ್ತಾನೆ, ನಿಂದು ಹೋಗ್ಯಾನ, ಬಾ ಬಾ ಹೋಗೋಣ. ಏ ನಿತ್ಕರೆ ಅವನ್, ನೀವು ಹಂಗ ಹೋಗಿರ್ಲ.
ನೋಡು ಮರ ಇದಕ್ಕೆ.
ಬಾ ಬಾರ್ಲೆ ಸುಂಬ. ಯಾರ ಮನೆ ಹುಡುಗರ ಗೊತ್ತು ಸಿಗ್ಲಿಲ್ಲ, ಕಣ್ಣು ನೆಟ್ಟ ಕಾಣಂಗಿಲ್ಲ, ಚಸ್ಮಾ ಬಿಟ್ಟು ಬಂದಾನಿ. ಓಹೋ, ಚಸ್ಮಾ ಹಾಕ್ಕೊಂಬಂದಲ್ಲ ಮುದುಕಿ, ಚಲೋ ಆತು. ಇವ್ರು ತಪ್ಪಿಸ್ಕೊಂಡು ನೋಡ್ರಿ, ಏನೋ ಖತರ್ನಾಕ್ ಕೆಲಸ ಮಾಡಕ್ಕೆ ಹೊಂಟಾರ ಇವು. ದೂರ್ಲಿಂದ ಗೊತ್ತಾಗ್ಲಿಲ್ಲ ಯಾವಂತ.
ಅಲ್ಲಲೇ, ಇಲ್ಲಿ ಯಾರು ಇಲ್ಲ. ನೀರ ಯಾಕಾರ ಮುಳುಗಿದ್ವಿ ಅಂದ್ರೆ ಎತ್ತಾರು ಇಲ್ಲಲ್ಲ ಮಾರಾಯ, ಇಲ್ಲಿ ಕರ್ಕೊಂಬಂದ್ರಿ.
ಇವನು ಯಾವನಪ್ಪ ಇವನು, ಎಲ್ಲದಕ್ಕೂ ಹೆದರ್ತಾನ.
ಏ ನೀರಂದ್ರೆ ಹೆದಕ್ಲೆ, ಈಜಾಡಕ್ ಬರಲ್ಲ, ಏನೂ ಇಲ್ಲ ಮಾರಾಯ.
ನಾವಿಲ್ಲೇನಲ್ಲೇ, ನಮ್ಮನ್ನ ನೋಡಿ ಕಲ್ತಗ ನೀನು.
ಏ ಒಲ್ಲಪ್ಪ, ನಾ ಇಲ್ಲೇ ಕುತ್ಕೊಂತ ದಂಡ್ಯಾಗ, ನೀವು ಈಜ್ರಿ.
ಏ ಹಾರಲ್ಲೇ ಕತೆ ಮೊದ್ಲು, ಏನ ಹಾರ್ಲೆ. ಏ ನೀ ಹಾರ್ ಹಾರ್ ಹಾರ್ನಿ. ಅಯ್ಯೋ, ಇವನು ಯಾಕ ಹೆದರ ಪುಕ್ಲಿದ್ದಂಗೆ ಅದಾನ, ಇಷ್ಟೊತ್ತು ಬಿಲ್ಡಪ್ ಕೊಟ್ಟ. ಸುಮ್ಮನೆ ಮಗ ಹಾರ್ಲೆ, ದೌಡ್ ಹಾರ್ಲೆ, ನೀನು ನೋಡಿ ಧೈರ್ಯ ಬರ್ತೈತೆ ಅವನಿಗೆ. ಹ್ಞೂ ಓ ಮುಕ್ಕಳಪ್ಪ, ನನ್ನನ್ನು ದಬ್ಬಿ ನೀನು ನೋಡೋಣ. ಬರ್ರಲ್ಲ ಈಗರ ನೋಡ್ಲೆ ಗುಂಡ, ಅಲ್ಲಿ ಹೆಂಗೆ ಈಜಾಡ್ತಾನ ಹೇಳಿ. ಬರ್ರಿ ಬರ್ರಿ, ಏನು ಹೆದರ್ತಿರ್ಲಿ ಮಾರಾಯ, ಕಲ್ಲದವಿಲ್ಲ ಮುಂದೆ ನಿಮ್ಮ ಕುಟ ಮಾತಾಡ್ಕೊಂತ ಬಡಿಸ್ಕೊಂಡನ್ನ.
ಏ ಇವನೇನ್ ಲೇಪ, ಹಂಗಾತ್ ಮನಿ ಕುಂದ ಮ್ಯಾಲೆ ಸೂರ್ಯನ್ ನೋಡಾಕತ್ತಾನಲ್ಲ. ಏ ಬಾರಿ ಪರ್ಫೆಕ್ಟ್ ಆಗೇನ್ ಬಿಡ್ಲೆ ಅವನು ಈಜದ್ರಾಗ.
ಮಗನ, ಮತ್ತೆ ನಿನ್ನಂಗ ಎಲ್ಲಾದ್ರಾಗ ದೊಡ್ಡ ಲೀಡ್ರ್ ಹಂಗೆ ಮಾಡ್ತಿ, ಇಲ್ಲಿ ಈಜಾಡಕ್ ಬಾ ಅಂದ್ರೆ ಬರ್ತಿಲ್ಲ. ಇಷ್ಟ ನೋಡಿದ್ರಾಗ ಏನೈತಿ?
ಖಾತೆ ನೀ ಈಜಲ್ ಏನ್ಲೇ?
ನನಗೂ ಬರ್ತೈತ ಬಾ, ಹೆದ್ರಿಕೆ ಆಗಕತ್ತೈತಿ, ನೋಡೋಣ. ಯಪ್ಪ, ಏ ಇಲ್ಲಪ್ಪ ನೋವೇ, ಯಾಕ ನಂಗೆ ಹೆದ್ರಿಕೆ ಆಗಕತ್ತೈತಿ, ನೀನೇ ಈಜಾಡಪ್ಪ. ಹಾ, ಕ್ಯಾಟ್ ಹುಳಗಳ ನೀವಿಬ್ಬರು ಹೌದಲ್ಲಿ, ನನ್ನನ್ನು ನೀರ ಮುಚ್ಚಿ ಹೋಗಿರ್ ನೋಡಿ ನೀವು ಬಿಟ್ರೆ. ಈಜಾಡೋದು ಹಗರದ, ಈಜಾಡ್ರಿ ಅಂದ್ರೆ.
ನಮಗ್ ಬ್ಯಾಡಪ್ಪ, ಏನ್ ಬಿದ್ದಂಗ ನೀನ ಬಿದ್ದು ಈಜಾಡ ನೀರಾಗ ಸಾಕು. ಇಲ್ಲಿ ಯಾವಂದ್ರ ನೋಡಿದ ಅಂತಂದ್ರ ಗೌಡ್ರು ಹೊಲ್ದಾಗ ಯಾರೋ ಬಾವಿ ಹತ್ರ ಇದ್ರೆ ಇದ್ರ ಊರ್ ತುಂಬ ಡಂಗೂರ್ ತಗೊಂಡ್ ಸಾರ್ತಾರ, ಮತ್ ಜನ ಓಡೇ ಬರ್ತಾರ.
ಏ ಇಲ್ಲಿ ಯಾವನದ್ದಾನಪ್ಪ ಈ ಸುತ್ತಮುತ್ತಕ?
ಏ ಯಾವಂದ್ರ ಎಮ್ಮೆ ಗಿಮ್ಮೆ ಕಾಯಂ ಏನಾರ ಮಾಡಕ್ ಬಂದವ್ರು. ಮೊದ್ಲೇ ಇದಕ್ಕೆ ಹಾಳು ಬಾವಿ ಅಂತಾರ, ಏನಾರ ಆದ್ರ ಮತ್ತೆ ಯಾರಿಗೆ ಬೇಕು? ಬರ್ರಿ ಹೋಗೋಣ ಬರ್ರಿ.
ಅಲ್ಲೊಬ್ಬನ ಯಾವನ ಮೇರೆ ಕಂಡಂಗ ಆಕತ್ತಪ್ಪ.
ಯಾರೆಲ್ಲ ಬಿಡ್ರಲ್ಲೇ, ಬಂದ್ರೆ ಏನಂತಾರತ್ತ, ಬಿಸಿಲೈತಿ ತಣ್ಣಗಾಗತ್ತೆ ಈಜಾಡಕತ್ತೈತಿ ಅಂತಾರೆ.
ಲೇ ಯಾವ ನೀ ಎದ್ದು ಬರ್ಲೆ ಮ್ಯಾಕ್ ನೀರಿಂದ ಸಾಕು.
ಅಲ್ರಲ್ಲಿ ನಿಮ್ದ ಭಾಳ ಆತಲ್ಲ, ನೀರಾಗ ನಾ ಈಜಾಗ ಈಜ್ತೀನಿ. ಕೋ ನಿಮ್ಮನ್ನ ಕರ್ಕೊಂಬಂದು ತಪ್ಪು ಮಾಡಿದಿಲ್ಲ ನಾನು, ತಡಿ ಬಂದೆ. ನೋಡ್ರಿ ಎಷ್ಟು ಮಜಾ ಅನಿಸ್ತೈತಿ, ತಣ್ಣಗಾಕೈತಿ. ಮನ್ಯಾಗ ಬಚ್ಚಲ್ದಾಗ ಒಂದು ಹಂಡೆ ನೀರು ಹೊಯ್ಕಂದ್ರೆ ತಣ್ಣಗಾಗಂಗಿಲ್ಲ. ಆರಾಮ್ ನೀರ್ ಮೇಲೆ ಮನಿಕಂದು ಡಬ್ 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 ಅಂತ ಹೊಡೆದು ಹೋಗಾಕ ಬರ್ತಿತ್ತು. ಏ, ನಿಮ್ಮನ್ನು ಬಿಟ್ಟು ಬರ್ಬೇಕ್ರಿಲ್ಲೇನ?
ಏ, ಇನ್ಮೇಲೆ ಹಂಗೆ ಮಾಡಪ್ಪ ನೀ, ನಮ್ಮ ಮನೆಗೆ ಹೋಗ್ಬೇಕು ಬಾ. ಹಾ ಫ್ರೆಂಡ್ಸ್, ನೋಡ್ರಿ, ನೀವು ಹಿಂಗೆ ಬೇಸಿಗೆ ರಜೆ ಇದ್ದಾಗ ಆಲ್ಮೋಸ್ಟ್ ಎಲ್ಲರಿಗೂ ಆಗಿರ್ತೈತೆ ಅನುಭವ. ಕನ್ನಡ ಶಾಲೆ ಹೈಸ್ಕೂಲಲ್ಲಿ ಇದ್ದಾಗ ನಮ್ಮ ಹಳ್ಳಿ ಕಡೆ ಬಾವಿ ಕಡಿಮೆ ರೀ. ಯಾರ್ದಾರ ತೋಟದಾಗ ನೀರು ಗುಂಡಿ ಮಾಡಿ ನೀರು ಬಿಟ್ಟಿರ್ತಾರೆ, ಇಲ್ಲ ಸಿಮೆಂಟಿನ ಹೌಸ್ ಕಟ್ಸಿರ್ತಾರೆ. ಅದ್ರಾಗ ಬಿದ್ದು ಈಸಾಡಕ್ಕೆ ಹೋಗಿ ಮುಳುಗಿ ನೀರು ಕುಡಿದದ್ದು ಮೆಮೊರಿ ಯಾರಿಗಾದ್ರೂ ಇದ್ರೆ ಕಮೆಂಟ್ ಮಾಡಿರಿ. ಹಂಗೆ ಈ ಚೈಲ್ಡ್ಹುಡ್ ಮೆಮ್ರೀಸಿನ ರಿಕಾಲ್ ಮಾಡ್ತಕ್ಕಂಥ ವಿಡಿಯೋ ಇದಾಗೈತಿ. ಅದು ವಿಡಿಯೋಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಯಾರ್ಯಾರು ಹಿಂಗೆ ಹೊಲದ ಬಾವ್ಯಾಗ ಹೌದಿನಾಗ ಈಜಾಡಿರಲ್ಲ, ಅವ್ರು ಮಾತ್ರ ವಿಡಿಯೋ ತಪ್ಪದೆ ಶೇರ್ ಮಾಡಿರಿ, ಮತ್ತೊಬ್ಬರಿಗೆ ಲೈಕು ಮಾಡಿರಿ.